ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಕಾವ್ಯ ಗಿಲ್ಲಿನ ಸೋಲಿಸಲು ಪ್ಲಾನ್ ಮಾಡಿದ್ದ ಸೂರಜ್ ರಶಿಕಾಗೆ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಗೇಟ್ ಪಾಸ್. ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಟಾಸ್ಕ್ ನಡೆಯುತ್ತಿದ್ದು, ಎರಡನೇ ಟಾಸ್ಕ್ನಲ್ಲಿ ರಘು ಹಾಗೂ ಅಶ್ವಿನಿ ಗೌಡ ಗೆದ್ದು ರಶಿಕಾ ಹಾಗೂ ಸೂರಜ್ಗೆ ಕ್ಯಾಪ್ಟನ್ಸಿ ರೇಸ್ನಿಂದ ಗೇಟ್ ಪಾಸ್ ನೀಡಿದ್ದಾರೆ. ಮನೆಯಲ್ಲಿ ಈ ವಾರ ಜೋಡಿ ಟಾಸ್ಕ್ ಚಾಲ್ತಿಯಲ್ಲಿದ್ದು, ಕಂಟೆಸ್ಟೆಂಟ್ಗಳ ನಡುವೆ ಸಖತ್ ಫೈಟ್ ನಡೆಯುತ್ತಿದೆ. ಒಂದ್ ಕಡೆ ಕಾವ್ಯ ಗಿಲ್ಲಿ ನಾವು ಗೆದ್ದು ಪ್ರೂವ್ ಮಾಡಿಕೊಳ್ಳಲೇಬೇಕು ಅಂತ ಪಣ ತೊಟ್ಟಿದ್ರೆ, ಇತ್ತ ಇವರಿಬ್ಬರನ್ನು ಟಾಸ್ಕ್ನಿಂದ ಹೊರಗಿಡಬೇಕು ಎಂದು ರಶಿಕಾ ಮತ್ತು ಸೂರಜ್ ಪ್ಲಾನ್ ಮಾಡಿದ್ರು. ಆದರೆ ಗೇಮ್ ಪ್ಲಾನ್ ಬೇರೆಯೇ ಇದ್ದಿದ್ದರಿಂದ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಕೊನೆಗೆ ಸೂರಜ್ ಮತ್ತು ರಶಿಕಾ ಹೊರಗೆ ಬಿದ್ದಿದ್ದಾರೆ. ಬಿಗ್ ಬಾಸ್ನ ಈ ವಾರದ ಜೋಡಿ ಟಾಸ್ಕ್ನಿಂದ ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಹೆಚ್ಚಾಗಿದ್ದು, ಗಿಲ್ಲಿ, ಕಾವ್ಯ, ರಜತ್, ಚೈತ್ರ ಕುಂದಾಪುರ ಮತ್ತು ಅಶ್ವಿನಿ ಗೌಡ, ರಘು ಮತ್ತು ಸೂರಜ್, ರಶಿಕಾ, ಅಭಿಷೇಕ್ ಮತ್ತು ಸ್ಪಂದನಾ ಮತ್ತೆ ಮಾಳು ಮತ್ತು ರಕ್ಷಿತಾ ಅವರು ಜೋಡಿಗಳಾಗಿದ್ದಾರೆ. ಯಾರೊಂದಿಗೂ ಪೇರ್ ಆಗದ ಧ್ರುವಂತ್ ಒಂಟಿಯಾಗಿ ಉಳಿದಿದ್ದರೆ, ಇನ್ನು ಕ್ಯಾಪ್ಟನ್ ಧನುಷ್ ಕೂಡ ಸಿಂಗಲ್ ಆಗಿ ಮುಂದುವರೆದಿದ್ದಾರೆ. ಜೋಡಿಗಳಿಗೆ ಬಿಗ್ ಬಾಸ್ ಮೊದಲು ಟಾಸ್ಕ್ ನೀಡಿದ್ದರು. ಟಾಸ್ಕ್ನ ಅನುಸಾರ ಜೋಡಿಗಳು ಕಾಲಿಗೆ ಹಗ್ಗ ಕಟ್ಟಿಕೊಂಡು ಬಾಲ್ಗಳನ್ನು ಕಲೆಕ್ಟ್ ಮಾಡಬೇಕಿತ್ತು. ಈ ಮಧ್ಯೆ ಸ್ಪಂದನಾ ಕಾಲಿಗೆ ಪೆಟ್ಟಾಗಿದ್ದರಿಂದ ಟಾಸ್ಕ್ಗೆ ಬ್ರೇಕ್ ಬಿತ್ತು. ಈ ಟಾಸ್ಕ್ನಲ್ಲಿ ಗಿಲ್ಲಿ ಮತ್ತು ಕಾವ್ಯ, ರಕ್ಷಿತಾ ಮತ್ತು ಮಾಳು ಟೈ ಆಗಿದ್ದರು. ಹಾಗಾಗಿ ತಮಗೆ ಇಷ್ಟವಾದ ಜೋಡಿಗೆ ಉಳಿದ ಜೋಡಿಗಳು ಸಂಗ್ರಹಿಸಿದ್ದ ಬಾಲ್ಗಳನ್ನು ನೀಡಬೇಕು ಎಂದು ಬಿಗ್ ಬಾಸ್ ಘೋಷಿಸಿದ್ದರು. ಈ ಪೈಕಿ ಎಲ್ಲ ಜೋಡಿಗಳು ಮಾಳು ಮತ್ತು ರಕ್ಷಿತಾರನ್ನು ಗೆಲ್ಲಿಸಿದ್ದರು. ಗೆದ್ದ ಮಾಳು ಮತ್ತು ರಕ್ಷಿತಾ ರಜತ್ ಮತ್ತು ಚೈತ್ರಾ ಕುಂದಾಪುರ ಅವರನ್ನು ಆಟದಿಂದ ಹೊರಗಿಟ್ಟರು. ಇದು ರಜತ್ ಹಾಗೂ ಚೈತ್ರಾ ಅವರ ಕೋಪಕ್ಕೆ ಗುರಿಯಾಯಿತು. ಟಾಸ್ಕ್ನಲ್ಲಿ ಅತಿ ಹೆಚ್ಚು ರಿಂಗ್ಗಳನ್ನು ಕಲೆಕ್ಟ್ ಮಾಡುವ ಜೋಡಿ ವಿನ್ ಆಗುತ್ತೆ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು. ಎರಡು ಸುತ್ತಿನಲ್ಲಿ ರಿಂಗ್ಗಳನ್ನು ಕಲೆಕ್ಟ್ ಮಾಡಿ ಉಳಿದ ಸ್ಪರ್ಧಿಗಳಿಂದ ಅತಿ ಹೆಚ್ಚು ರಿಂಗ್ಗಳನ್ನು ಕಲೆಕ್ಟ್ ಮಾಡುವಲ್ಲಿ ರಘು ಮತ್ತು ಅಶ್ವಿನಿ ಗೌಡ ಭರ್ಜರಿ ಜಯ ಗಳಿಸಿದರು. ಗೆದ್ದ ಜೋಡಿ ರಶಿಕಾ ಹಾಗೂ ಸೂರಜ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಟ್ಟಿದೆ ಎಂದು ಹೇಳಲಾಗುತ್ತಿದೆ. ಎಲ್ಲರ ತಲೆಯಲ್ಲೂ ನಾವು ಗೆಲ್ಲಬೇಕು ಅನ್ನೋದು ಇತ್ತು. ಆದರೆ ರಶಿಕಾ ಮತ್ತು ಸೂರಜ್ ಮತ್ತು ಕಾವ್ಯ ಮತ್ತು ಗಿಲ್ಲಿಯನ್ನ ಸೋಲಿಸಬೇಕು ಎಂಬ ಹಠವಿತ್ತು. ವಿಪರ್ಯಾಸ ನೋಡಿ ಇವರಿಬ್ಬರೇ ಇದೀಗ ಟಾಸ್ಕ್ನಿಂದ ಹೊರಬಿದ್ದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.